ಅಡಿಗೆ ಮನೆ ಕೆಲಸ ಅಂದರೆ ಬೇಯಿಸೋದಷ್ಟೇ ಅಲ್ಲ, ಕೊತ್ತಂಬರಿ, ಕರಿಬೇವು, ಮೆಣಸಿನಕಾಯಿ, ಲಿಂಬೆಹಣ್ಣು, ಶುಂಠಿ ಕೆಡದೇ ಇರೋ ಹಾಗೆ ಮ್ಯಾನೇಜ್ ಮಾಡೋ ಕಲೆ ಗೊತ್ತಿರಬೇಕು. ಯಾವ್ಯಾವ ತರಕಾರಿ ಎಷ್ಟು ದಿನ ಫ್ರೆಶ್ ಇರುತ್ತೆ, ಯಾವುದು ಬೇಗ ಹಾಳಾಗುತ್ತೆ ಅನ್ನೋದು ಗೊತ್ತಿರಬೇಕು. ಗೊತ್ತಿರೋದಷ್ಟೇ ಸಾಲದು, ದಿನ ಒಂದೇ ಥರ ಅಡುಗೆ ಮಾಡದೆ ವಿಧ ವಿಧವಾದ ಅಡುಗೆ ರುಚಿ ರುಚಿಯಾಗಿ ತಯಾರಿಸಿ ಅಡುಗೆ ಮನೆ ನಿಭಾಯಿಸೋ ಕಲೆ ಇರಬೇಕು. ಯಾವ ಯಾವ ದಿವಸ ಎಷ್ಟೆಷ್ಟು ಬೇಕು ಎಂಬ ಲೆಕ್ಕಾಚಾರ ಗೊತ್ತಿರಬೇಕು. ತಂದ ದಿನಸಿಯನ್ನು ಹಾಳಾಗದಂತೆ ಕಾಪಾಡುವ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಊಟ ಮಾಡುವ ಆಸಾಮಿಗಳ ಇಷ್ಟಾನಿಷ್ಟಗಳನ್ನು ತಿನ್ನೋ ಸಾಮರ್ಥ್ಯ ತಿಳಿದಿರಬೇಕು. ಅದಕ್ಕೆ ತಕ್ಕಂತೆ ದಿನಸಿ ಇತ್ಯಾದಿ ಅಳತೆ ಅಂದಾಜು ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ತಕ್ಕ ಪಾತ್ರೆ ಆರಿಸ್ಕೋಬೇಕು. ಬೇಯಿಸಬೇಕು, ರುಬ್ಬಬೇಕು, ಹುರಿಬೇಕು, ಪುಡಿ ಮಾಡಬೇಕು, ಸ್ಟೀಮ್ ಕುಕ್ ಮಾಡಬೇಕು, ಕುಕ್ಕರ್ ಕೂಗಿಸಬೇಕು, ಆದರೆ ಕೂಗಾಡಬಾರ್ದು. ತೊಳಿಬೇಕು, ಬಳಿಬೇಕು, ಸಾರಿಸಬೇಕು, ಒಪ್ಪ ಹೂರಣ ಮಾಡಬೇಕು, ಅಚ್ಚುಕಟ್ಟು ಮಾಡಬೇಕು. ಹಳೆ ಹಾಲು, ಹೊಸ ಹಾಲು, ಹಳೆ ಡಿಕಾಕ್ಷನು, ಹೊಸ ಡಿಕಾಕ್ಷನು ವ್ಯತ್ಯಾಸ ಗೊತ್ತಿರಬೇಕು. ಕಾಫಿ ಪುಡಿ, ಟೀ ಪುಡಿ ವ್ಯತ್ಯಾಸ ಗೊತ್ತಿರಬೇಕು. ಒಂದು ದೋಸೆ ತಟ್ಟೆಯಲ್ಲಿದ್ದರೆ ಇನ್ನೊಂದು ಕಾವಲಿಯಲ್ಲಿ, ಮತ್ತೊಂದು ಹಾಟ್ ಬಾಕ್ಸ್ನಲ್ಲಿ, ಇದು ಮ್ಯಾನೇಜ್ ಮಾಡೋಕ್ಕೆ ಗೊತ್ತಿರಬೇಕು. ಎರಡು ಮೂರು ಬರ್ನಾಲ್ಗಳಲ್ಲಿ ಒಟ್ಟೊಟ್ಟಿಗೆ ಬೇರೆ ಬೇರೆ ವೆರೈಟಿ ಅಡುಗೆ ಮಾಡೋ ಟೈಮ್ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಬಡಿಸೋಕೆ ಗೊತ್ತಿರಬೇಕು. ಮಿಕ್ಕಿದ್ದನ್ನು ಖಾಲಿ ಮಾಡಿ ಬೇರೆದಕ್ಕೆ ಹಾಕಿಡೋ ಮ್ಯಾನೇಜ್ಮೆಂಟ್ ಗೊತ್ತಿರಬೇಕು. ಸುಮ್ಮನೆ ಒಂದು ರಾಶಿ ಪಾತ್ರೆ ಗುಡ್ಡೆ ಹಾಕದೆ ಕಡಿಮೆ ಪಾತ್ರೆಯಲ್ಲಿ ತುಂಬ ಅಡಿಗೆ ಮಾಡಿ ಬಡಿಸೋ ಕಲೆ ಗೊತ್ತಿರಬೇಕು. ಅಮ್ಮ ಅಂತ ಬೇರೆ ಬೇರೆಯವರು ಬೇರೆ ಬೇರೆ ರೀತಿಯಲ್ಲಿ ಬೇರೆ ಬೇರೆಯದಕ್ಕೆ ಕರೆಯುತ್ತಾರೆ. ಅಂದುಕೊಂಡ ಸಮಯಕ್ಕೆ ಅಚ್ಚುಕಟ್ಟಾಗಿ ಎಲ್ಲ ಮಾಡಿಕೊಡೋ ಸಮಯ ಪ್ರಜ್ಞೆ ಇರಬೇಕು. ಸಣ್ಣ ಪುಟ್ಟ ಅವಘಡಗಳಾದಾಗ ಧೃತಿ ಕೆಡದೆ, ಗಾಬರಿಯಾಗದೆ ನಿಭಾಯಿಸೋ ಸಮಯ ಪ್ರಜ್ಞೆ, ಕಾಮನ್ ಸೆನ್ಸ್ ಇರಬೇಕು. ಇಷ್ಟನ್ನು ಯಾವುದೇ ಕೋರ್ಸ್ಗಳಿಗೆ ಹೋಗದೆ ತಲೆಮಾರುಗಳಿಂದ ಕಲಿತುಕೊಂಡು ಮಾಡ್ತಾ ಬಂದಿರೋ ಎಲ್ಲ ಶ್ರಮಜೀವಿಗಳಿಗೂ ಗೌರವ ಕೊಡೋ ದೊಡ್ಡ ಮನಸ್ಸಿರಬೇಕು. ಅಡುಗೆ ಮನೆ ಕೆಲಸನ ಅದೇನು ಮಹಾ ಅಂತ ಒಮ್ಮೆ ತಾತ್ಸಾರ ಮಾಡಿ ಹೀಗಳಿಯೋ ಮುನ್ನ ಇಷ್ಟೆಲ್ಲ ಕ್ವಾಲಿಟಿ, ಕೆಪಾಸಿಟಿ ನಿಮಗಿದೆಯಾ ಅಂತ ಯೋಚನೆ ಮಾಡಿ. ಅಡುಗೆ ಮನೆ ಎಲ್ಲರ ಅವಶ್ಯಕತೆ. ಅಡುಗೆ ಎಲ್ಲರ ಜೀವನಾಧಾರ. ಅಡುಗೆ ಮನೆ ಕೆಲಸ ಅಂದರೆ ಅದೊಂದು ಧ್ಯಾನ, ಭಕ್ತಿ, ದಿನಚರಿ, ಕಲೆ, ವಿಜ್ಞಾನ, ಅನುಭೂತಿ, ಸೇವೆ, ಪ್ರೀತಿ, ಗೌರವ, ಮೌಲ್ಯ. ಅಡುಗೆ ಮನೆ ಕೆಲಸ ಅದರ ಬಗ್ಗೆ ತಾತ್ಸಾರ ಬೇಡ. ತಾತ್ಸಾರ ಮಾಡದೆ ಗೌರವ ಕೊಡಿ. ಧನ್ಯವಾದಗಳು.